ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ಮೂರನೇ ದಿನವಾದಂಥ ನಾಳೆಯ ದಿವಸ ಚಂದ್ರಘಂಟಾದೇವಿಯ ಆರಾಧನೆ ಇದೆ. ಯಾರು ಈ ಚಂದ್ರಘಂಟಾದೇವಿ, ಯಾಕೆ ನಾವು ಈಕೆಯನ್ನು ಆರಾಧನೆ ಮಾಡಬೇಕು, ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ನೋಡ್ರಿ, ನಾಳೆಯ ಬಣ್ಣ ಬಂದುಬಿಟ್ಟು ನೀಲಿ, ಅಂದರೆ ಡಾರ್ಕ್ ಬ್ಲೂ ಅಂತ ಹೇಳ್ತೀವಲ್ವ, ರಾಯಲ್ ಬ್ಲೂ ಅಂತಲೂ ಹೇಳ್ಬೋದು. ಆ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ನಾಳೆ ಪೂಜೆಯ ಸಮಯ ಬಂದುಬಿಟ್ಟು ಬ್ರಾಹ್ಮಿ ಮುಹೂರ್ತ ನಾಲ್ಕು ಮೂವತ್ತಾರರಿಂದ ಐದು ಇಪ್ಪತ್ತ್ಮೂರರ ತನಕ ತುಂಬ ಚೆನ್ನಾಗಿದೆ. ಆರು ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಇನ್ನೊಂದು ಮುಹೂರ್ತ ಒಂಬತ್ತು ಹನ್ನೊಂದರಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷದ ತನಕನೂ ತುಂಬ ಚೆನ್ನಾಗಿದೆ. ಈ ಎರಡು ಮುಹೂರ್ತದಲ್ಲಿ ಪೂಜೆಗಳನ್ನು ಮಾಡ್ಕೋಬೋದು. ಚಂದ್ರಘಂಟಾ ದೇವಿಯು ಶುಕ್ರಗ್ರಹದ ಅಧಿದೇವತೆಯಾಗಿ ಇರ್ತಾಳೆ. ಭೂಮಿಯ ಮೇಲಿರುವಂಥ ಎಲ್ಲ ಜೀವಿಗಳಿಗೂ ಸಂತೋಷವನ್ನು ಕೊಡ್ತಾಳೆ ಚಂದ್ರಘಂಟಾದೇವಿ ಅಂತ ಹೇಳ್ತಾರೆ. ಇವಳ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಸಂಪತ್ತು, ಸಮೃದ್ಧಿ ಎಲ್ಲವೂ ನೆಲೆಸುತ್ತೆ. ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿಯೇ ಪರಿಹಾರವನ್ನು ಮಾಡ್ತಾಳೆ. ಅಂಥ ಒಂದು ಶಕ್ತಿಯುತವಾದಂಥ ದೇವಿ ಅಂತ ಹೇಳ್ಬೋದು. ಪಾರ್ವತಿ ದೇವಿ ಕಠಿಣವಾದಂಥ ತಪಸ್ಸನ್ನು ಮಾಡಿರ್ತಾಳೆ. ಹಿಂದಿನ ಒಂದು ವಿಡಿಯೋದಲ್ಲಿ ನೀವು ಕೇಳಿದ್ದೀರಲ್ವ, ಬ್ರಹ್ಮಚಾರಿಣಿ ಅವತಾರದಲ್ಲಿ ಹೇಗೆ ತಪಸ್ಸನ್ನು ಮಾಡಿರ್ತಾಳೆ ಅಂತ. ಹಾಗೆ ಕಠಿಣವಾದ ತಪಸ್ಸನ್ನು ಸಾವಿರಾರು ವರ್ಷಗಳ ಕಾಲ ಮಾಡಿ ಶಿವನನ್ನು ಒಲಿಸ್ಕೊಳ್ತಾಳೆ. ನಂತರ ಶಿವ ಪಾರ್ವತಿಯರ ವಿವಾಹ ಏರ್ಪಾಡಾಗುತ್ತೆ. ವಿವಾಹದ ಸಮಯದಲ್ಲಿ ಚಂದ್ರಘಂಟ ರೂಪವನ್ನು ತಾಳ್ತಾಳೆ ಪಾರ್ವತಿ ದೇವಿ. ಸ್ಮಶಾನವಾಸಿಯಾಗಿದ್ದಂತಹ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಗೆ ಬರ್ತಾನೆ. ಮದುವೆ ದಿಬ್ಬಣದ ಜೊತೆಗೆ ಬೂದಿಯಿಂದ ಮೈಯೆಲ್ಲ ಮುಚ್ಚಿ ಹೋಗಿರುತ್ತೆ. ಮತ್ತು ಕೊರಳಲ್ಲಿ ಹಾವನ್ನು ಧರಿಸಿರ್ತಾನೆ. ಜಡೆಯೆಲ್ಲ ಗಂಟಿನಂತೆ ಇರುತ್ತೆ. ಶಿವನ ಒಟ್ಟಿಗೆ ಭೂತಗಣಗಳೆಲ್ಲ ಬಂದಿರ್ತಾರೆ, ಅಘೋರಿಗಳೆಲ್ಲ ಬಂದಿರ್ತಾರೆ. ಇದನ್ನು ನೋಡಿದಂತಹ ಪಾರ್ವತಿಯ ತಾಯಿ ಮೈನಾದೇವಿ ಮೂರ್ಛೆ ಹೋಗ್ಬಿಡ್ತಾಳೆ. ಏನಪ್ಪ ಅಳಿಯ ಈ ರೀತಿ ಇದಾನಲ್ಲ ಅಂತ ಹೇಳಿ ಮೂರ್ಛೆ ಹೋಗ್ಬಿಡ್ತಾಳೆ. ಅಲ್ಲಿ ನೆರೆದಿದ್ದಂತಹ ಎಲ್ಲರೂ ಆಘಾತ ಪಡ್ತಾರೆ ಶಿವನನ್ನು ನೋಡಿ. ಇದರಿಂದ ಪಾರ್ವತಿ ಶಿವನಿಗೆ ಮುಜುಗರ ಆಗಬಾರ್ದು ಅಂತ ಹೇಳಿಬಿಟ್ಟು ತಾನು ಸಹ ಚಂದ್ರಘಂಟ ರೂಪವನ್ನು ತಗೊತಾಳಂತೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ್ದು ಹತ್ತು ತೋಳುಗಳನ್ನು ಹೊಂದಿರ್ತಾಳೆ. ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಒಂದು ಅಭಯ ಹಸ್ತವನ್ನು ಹೊಂದಿರ್ತಾಳೆ. ರೂಪವನ್ನು ತಾಳ್ಬಿಡ್ತಾಳೆ. ಆದಿಶಕ್ತಿ ರೂಪ ಅಂತ ಹೇಳ್ಬೋದು. ಆದಿಶಕ್ತಿ ರೂಪದಿಂದ ತನ್ನ ಭಕ್ತರಿಗೆ ಸಹಾನುಭೂತಿಯನ್ನು ತೋರಿಸ್ತಾಳೆ ಮತ್ತು ಕೆಟ್ಟವರಿಗೆ ಭಯಾನಕ ರೂಪವನ್ನು ತೋರಿಸ್ತಾಳಂತೆ. ನಂತರ ಶಿವನಿಗೆ ಹೇಳ್ತಾಳಂತೆ, ನೀನು ಸುಂದರವಾದಂಥ ವರನ ರೂಪವನ್ನು ತಗೋ ಅಂತ ಹೇಳ್ತಾಳೆ.
ನಂತರ ಶಿವ ಎಲ್ಲ ಆಭರಣಗಳನ್ನು ಧರಿಸಿದಂತಹ ಸುಂದರವಾದಂತಹ ವರನಾಗಿ ಅಲಂಕಾರವನ್ನು ಮಾಡಿಕೊಳ್ತಾನೆ. ನಂತರ ಶಿವ ಪಾರ್ವತಿಯರ ವಿವಾಹ ಸಹ ಸಾಂಗೋಪಾಂಗವಾಗಿ ನಡೆಯುತ್ತೆ. ದುಷ್ಟರ ಸಂಹಾರವನ್ನು ಮಾಡಲಿಕ್ಕೆ ಸದಾ ಸಿದ್ಧಳಾಗಿರ್ತಾಳೆ ಚಂದ್ರಘಂಟಾದೇವಿ. ತನ್ನ ಒಂದು ಘಂಟಾನಾದನೆಯಿಂದನೇ ಸಾವಿರಾರು ಅಸುರರ ಸಂಹಾರವನ್ನು ಮಾಡ್ತಾಳೆ. ಈಕೆಯ ಕೃಪೆಯಿಂದ ಭಕ್ತರು ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ತಾರೆ, ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ತಾರೆ. ಮತ್ತು ದೈಹಿಕವಾಗಿ ಅಂದರೆ ದೇಹದಲ್ಲಿ ಏನಾದರೂ ನೋವು ಬಾಧೆಗಳಿದ್ದರೆ ಅದನ್ನು ಸಹ ಪರಿಹಾರ ಆಗುತ್ತೆ. ಮಾನಸಿಕವಾಗಿ ಏನಾದರೂ ತೊಂದರೆಗಳಿದ್ದರೆ ಅದನ್ನು ಸಹ ಪರಿಹಾರ ಆಗುತ್ತೆ. ಚಂದ್ರಘಂಟಾದೇವಿ ಎಲ್ಲರನ್ನು ಅನುಗ್ರಹ ಮಾಡ್ತಾಳೆ, ಭಯವನ್ನು ಹೋಗಲಾಡಿಸ್ತಾಳೆ, ನಿರ್ಭಯತೆಯನ್ನು ಮೂಡಿಸ್ತಾಳೆ ಅಂತ ಹೇಳ್ಬೋದು. ಇಂಥ ಚಂದ್ರಘಂಟಾದೇವಿಯ ಆರಾಧನೆಯನ್ನು ನಾಳೆಯ ದಿವಸ ನವರಾತ್ರಿಯ ಮೂರನೇ ದಿನ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಹಿಂದೆ ಹೇಳಿರೋ ಹಾಗೆ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಶಿವ ಪಾರ್ವತಿಯರ ಫೋಟೋಕ್ಕೂ ಸಹ ದಿನನಿತ್ಯವಾಗಿ ಗೆಜ್ಜೆ ವಸ್ತ್ರ ಹೂವನ್ನು ಇರಿಸಿ ಪೂಜೆಯನ್ನು ಮಾಡಿಕೊಂಡು ನಾನು ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ. ನಂತರ ಏನಾದರೂ ಸಿಹಿಯನ್ನು ಮಾಡಿ ನೈವೇದ್ಯ ಮಾಡಿ ಆರತಿಯನ್ನು ಮಾಡೋದು. ಇದಿಷ್ಟು ನಾಳೆ ದಿವಸ ಮಾಡ್ತಕ್ಕಂಥ ಪೂಜೆ. ಮತ್ತು ಸಮಯವನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಚಂದ್ರಘಂಟಾ ದೇವಿಯ ಆರಾಧನೆಯನ್ನು ನಾವು ಯಾಕೆ ಮಾಡಬೇಕು ಅಂತ ಸಹ ನಿಮಗೆ ಹೇಳಿದ್ದೀನಿ. ಈಗ ನಾಳೆ ಹೇಳ್ತಕ್ಕಂಥ ಮಂತ್ರ ಹೀಗಿದೆ: ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೇ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ. ಇದನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಈ ಮಂತ್ರ ಹೇಳೋದಕ್ಕಾಗಿಲ್ಲ ಅಂದರೂ ಸಹ ಚಂದ್ರಘಂಟಾಯೈ ನಮಃ ಅಂತ ಹೇಳಿದ್ರು ಸಾಕಾಗುತ್ತೆ. ಈಗ ನಾಳೆ ಯಾವ ಪ್ರಸಾದವನ್ನು ಮಾಡಬೇಕು ಅಂತ ನನ್ನ ಅಡುಗೆ ಚಾನಲಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ರಿ. ನಾಳೆ ದಿವಸ ಮಾಡಿಕೊಂಡು ದೇವಿಗೆ ನೈವೇದ್ಯವನ್ನು ಅರ್ಪಿಸ್ರಿ ಅಂತ ಹೇಳ್ತೀನಿ. ಇನ್ನು ಸ್ನೇಹಿತರೆ, ಸ್ವಲ್ಪ ನಿಧಾನ ಆಗುತ್ತೆ, ಒಂದು ವಿಡಿಯೋ ಬರುತ್ತೆ ಇವತ್ತು. ನಾನು ದೇವಿಗೆ ಹೋಗ್ಬಿಟ್ಟು ಮಡ್ಲಕ್ಕಿ ಅಥವಾ ಉಡಿ ಅಕ್ಕಿ ಅಂತೀವಲ್ವ, ತುಂಬ್ಕೊಂಡು ಬಂದಿದ್ದೀನಿ ಇವತ್ತು. ನಮ್ಮ ಕುಲದೇವಿಯಾದಂಥ ಎಲ್ಲಮ್ಮ ದೇವಿ ಹೇಗೆ ತಯಾರಿ ಮಾಡ್ಕೊಂಡು ಹೋಗಿದ್ದೆ, ಹೇಗೆ ಉಡಿಯನ್ನು ತುಂಬಿದೆ ದೇವಿಗೆ ಅಂತ ನಿಮಗೆಲ್ಲ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.